ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada Newsಇಂದ. ಪ್ರಿಯ ವೀಕ್ಷಕರೇ, ಈ ಜನಗಣತಿ ಅನ್ನೋದು ಶುರುವಾಗಿ ತಿಂಗಳುಗಟ್ಟಲೆ ಕಳೀತಾ ಬಂದಿದೆ. ಈ ಜನಗಣತಿ ಜನಗಳಿಗೆ ಎಂಥ ಹಿಂಸೆ ಕೊಟ್ಟಿದೆ ಅಂದರೆ, ನಗರಸಭೆಯಲ್ಲಿ ಈ ಸ್ವತ್ತು ಖಾತೆ ಕೋತಾಗೋಗ್ಬಿಟ್ಟೈತೆ. ಒಂದು ಟೇಬಲ್ ಹತ್ರ ಆದ್ರೂ ಒಬ್ಬ ನೌಕರ ಸಿಗೋದಿಲ್ಲ. ಒಂದೇ ಉತ್ತರ, ಜನಗಣತಿ ಹೋಗಿದೆ, ಸಿಬ್ಬಂದಿ ಜನಗಣತಿಯಲ್ಲಿದೆ. ಆದರೆ ಯಾವ ಏರಿಯಾ ಯಾವ ವಾರ್ಡು ಅನ್ನೋದು ಮಾತ್ರ ಮಾಹಿತಿ ಸಿಗೋದಿಲ್ಲ ಅಲ್ಲಿ. ಈ ಜನಗಣತಿ ಮಾಡೋದಂಗಿರಲಿ, ಜನಕ್ಕೆಷ್ಟು ತೊಂದರೆ ಅಂತೇಳಿ ಸರ್ಕಾರಕ್ಕೆ ತಿಳಿಸ್ಬೇಕಾಗಿದೆ. ಇಡೀ ಇರೋ ಸಿಬ್ಬಂದಿ ಎಲ್ಲ ಜನಗತಿಗೆ ಹೋಗ್ಬಿಟ್ರೆ ಅಲ್ಲಿ ಜನಗಳು ಕೆಲಸ ಮಾಡೋರು ಯಾರು? ಅವರಿಗೆ ಯಾವ ಯಾವ ಅರ್ಜೆಂಟ್ ಇರ್ತದೋ ಆ ದಾಖಲಾತಿಗಳು ಬೇಕಾಗಿರ್ತವೆ ಅವರಿಗೆ. ಅಂಥವರು ನಗರಸಭೆಯ ಮಾಡಿ ಮೆಟ್ಲು ಹತ್ತಿ ಇಳಿಬೇಕು ಅಂದರೆ ಅವ್ರ ಗೋಳು ಕೇಳೋರು ಯಾರು? ಈ ಜನಗಣತಿಗೆ ನಗರಸಭೆ ನೌಕರರೇ ಬೇಕಾ? ತಿಂಗಳಾನುಗಟ್ಟಲೆ ಇವರು ಜನಗಣತಿ ಅಂತ ಹೊರಗಡೆ ಇದ್ದು ಬಿಟ್ಟರೆ ಆಫೀಸ್ ಒಳಗಡೆ ಕೆಲಸ ಮಾಡೋರು ಯಾರು? ಜನಗಳ ಸಮಸ್ಯೆಗಳನ್ನು ಬಗೆಹರಿಸೋರು ಯಾರು? ಇದ್ರ ಬಗ್ಗೆ ಸರ್ಕಾರ ಆಲೋಚನೆ ಮಾಡಬೇಕು. ಜನಗಳಿಗೆ ಬರೀ ತೊಂದರೆ ಕೊಡೋದಲ್ಲ, ಅನುಕೂಲನೂ ಮಾಡಿಕೊಡೋಕ್ಕೆ, ಅನುಕೂಲ ಮಾಡಿಕೊಡೋಕ್ಕೂ ಕೂಡ ಗಮನ ಹರಿಸ್ಬೇಕಾಗೈತೆ. ಈ ಜನಗಣತಿಯಿಂದ ಏನು ಸಾಧನೆ ಆಗುತ್ತೆ ಅಂತೇಳಿ ಮುಂದಿನ ದಿನಗಳಲ್ಲಿ ಜನಗಳು ಕಾದು ನೋಡಬೇಕಾಗಿದೆ. ಈ ಜನಗಣತಿ ಆಗ್ತದೆ ಯಾವ ಉದ್ದೇಶಕ್ಕೆ, ಯಾವ ಸಾಧನೆಗೋಸ್ಕರ ಅಂತೇಳಿ.
ಮೊದಲು ಜನಗಳಿಗೆ ಅನುಕೂಲ ಕಲ್ಪಿಸಬೇಕು, ಆಮೇಲೆ ಇವರು ಜನಗಣತಿಯತ್ತ ಗಮನ ಹರಿಸ್ಬೇಕು. ಜನಗಣತಿಗೆ ಬೇರೆ ಯಾರಾದ್ರು ನೇಮಿಸ್ಬೋದಿತ್ತಲ್ಲ, ಬೇರೆ ಎಲ್ಲವಕ್ಕೂ ನೇಮಕ ಮಾಡ್ತಾರೆ, ಯಾವುದ್ಯಾವುದೋ ಇಲಾಖೆನ ಯಾವುದ್ಯಾವುದಕ್ಕೂ ನೇಮಕ ಮಾಡ್ತಾರೆ. ಬಹು ಮುಖ್ಯವಾಗಿ ನಗರಸಭೆಯಲ್ಲಿ ಈ ಏನು ಈ ಖಾತೆ, ಈ ಸ್ವತ್ತು ಜನಕ್ಕೆ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ದಾಖಲಾತಿಗಳವು. ಅವಕ್ಕೋಸ್ಕರ ಜನ ಪರದಾಡೋಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ ನಗರಸಭೆಯಲ್ಲಿ. ಬೆಳಗ್ಗಿಂದ ಸಂಜೆ ತನಕ ನೋಡಿದ್ರು ಎಲ್ಲ ಟೇಬಲ್ಗಳು, ಚೇರುಗಳು ಖಾಲಿ. ಜನ ಯಾರನ್ನು ಕೇಳಬೇಕು? ಟೇಬಲು ಚೇರ್ನ ಕೇಳಿ ಹೋಗಬೇಕು, ಇಲ್ಲಿ ಕುತ್ಕೊಂಡಿರೋ ನೌಕರ ಎಲ್ಲೋಗಿದ್ದಾನೆ ಅಂತ. ಅಂಥ ಕೆಟ್ಟ ವಾತಾವರಣ ನಗರಸಭೆಯಲ್ಲಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಕೆಲವ್ರ ಪ್ರಕಾರ ನಗರಸಭೆಯನ್ನೇ ನೇಮಕ ಮಾಡಿರೋದು ಜನಗಣತಿಗೆ ಅಂತೇಳಿ. ಇದರಿಂದ ಜನಗಳು ಎಷ್ಟು ಆಕ್ರೋಶದ ಕಡೆಗೆ ಹೋಗ್ತಾರೆ ಅನ್ನೋದು ಸರ್ಕಾರದ ಗಮನಕ್ಕೆ ಬರಬೇಕು. ಮುಂದಿನ ದಿನಗಳಲ್ಲಿ ಹೀಗೆ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದರೆ ಜನಗಳು ಯಾವ ದಾರಿ ಹಿಡಿತಾರೆ ಅನ್ನೋದನ್ನು ಸಹ ಯೋಚನೆ ಮಾಡಬೇಕಾಗಿದೆ. ಈಗಾಗಲೇ ಜನ ರೋಸಿ ಹೋಗ್ಬಿಟ್ಟಿದ್ದಾರೆ. ಒಂದು ಈ ಸೊತ್ತು ತಗೋಬೇಕಾದ್ರೆ ವರ್ಷಾನುಗಟ್ಟಲೆ ಓಡಾಟ ನಡೆಸ್ತಿರ್ತಕ್ಕಂಥವ್ರು ನಗರಸಭೆಯಲ್ಲಿ ಕಂಡು ಬರ್ತಾ ಇದ್ದಾರೆ. ಇನ್ನು ರಿನ್ಯೂವಲ್ ಒಂದು ವಾರದ ಅವಧಿ ಇದೆ, ಅಲ್ಲಿ 3-4 ತಿಂಗಳಾದರೂ ಆಗೋದಿಲ್ಲ. ಏನು ಕಾರಣ? ಈ ಕಂಪ್ಯೂಟರ್ಗಳಿಗೆ ಒಂದು ಹೊಸ ಕಾಯಿಲೆಯನ್ನು ಸೃಷ್ಟಿ ಮಾಡಿದ್ದಾರೆ. ನಟ್ಟು ಬೋಲ್ಟ್ ಇಲ್ಲ, ಸರ್ವರ್ ಇಲ್ಲ ಅನ್ನತಕ್ಕಂಥದ್ದು ಸ್ಲೋಗನ್ಗಳು. ಹಂಗೆ ಹೇಳ್ಬಿಟ್ರೆ ಹೋದಂಥ ಸಾರ್ವಜನಿಕ ಮುಖದ ಮೇಲೆ ಕೈ ಎಳ್ಕೊಂಡು ವಾಪಸ್ ಬರಲೇಬೇಕು. ಸರ್ವರ್ ಇಲ್ಲ ಅಂದ್ರೆ ಮುಗೀತು. ಕೆಲವರು ಇಡೀ ಶಾಪ ಹಾಕ್ತಾರೆ, ಕೈಯಲ್ಲಿ ಬರಿಬೇಕಾದ್ರೆ ಎಷ್ಟೋ ಚೆನ್ನಾಗಿತ್ತು ಕೆಲಸಗಳಾಗ್ತಿದ್ವು ಅಂತೇಳಿ.
ಇಂಥ ಒಂದು ಅವ್ಯವಸ್ಥೆ ಇಲಾಖೆಗಳಲ್ಲಿ ಉದ್ಭವಿಸಿದೆ. ಬರೀ ನಗರಸಭೆ ಒಂದೇ ಅಲ್ಲ, ಈ ಕಂಪ್ಯೂಟ್ರ್ ಬಂದಾಗಿಂದ ಇದು ಒಂದು ಕೆಟ್ಟ ಕ್ಯಾನ್ಸರ್ ಕಾಯಿಲೆ ಥರ ಹರಡಿಬಿಟ್ಟಿದೆ. ಸರ್ವರ್ ಇಲ್ಲ, ನೆಟ್ಟಿಲ್ಲ, ನೆಟ್ಟಿಲ್ಲ, ಸರ್ವರ್ ಇಲ್ಲ. ಅವೆರಡೂ ಇದ್ದರೆ ಕರೆಂಟ್ ಇಲ್ಲ. ಮತ್ತು ಜನಗಳಿಗೆ ಇದೇನ ನಾವಿದ್ದೇವೆ ನಾವಿದ್ದೇವೆ ಅಂತ ಸರ್ಕಾರ ಹೇಳೋದು, ನಿಮ್ಮ ಜೊತೆಲಿ ನಾವಿದ್ದೇವೆ ಅಂತ. ಆದಷ್ಟು ಶೀಘ್ರದಲ್ಲಿ ಈ ಜನಗಣತಿ ಅನ್ನತಕ್ಕಂಥದ್ದನ್ನು ಮುಗಿಸಿ ಜನಗಳಿಗೆ ಸರಿಯಾದ ರೀತಿಯಲ್ಲಿ ಎಲ್ಲ ಸೌಲಭ್ಯಗಳು ಕಲ್ಪಿಸಿಕೊಡ್ಬೇಕಾಗಿದೆ ಸರ್ಕಾರ. ಈಗಾಗಲೇ ಜನಗಳು ರೋಸಿ ಹೋಗ್ಬಿಟ್ಟಿದ್ದಾರೆ. ಈ ಕೆಲವೊಂದು ಗ್ಯಾರಂಟಿಗಳು ಗ್ಯಾರಂಟಿ ಹೇಳೋಕ್ಕಷ್ಟೇ, ವೇದಾಂತ ಹೇಳೋಕ್ಕಿದೆ, ಬದನೆಕಾಯಿ ತಿನ್ನೋಕ್ಕಿದೆ ಅನ್ನೋ ಥರ. ಹೆಣ್ಮಕ್ಕಳು ಆಲೇ ಶಾಪ ಹಾಕ್ತಿದ್ದಾರೆ, ನಮಗೆ ಅಮೌಂಟ್ ಬೀಳ್ತಾ ಇಲ್ಲ ಅಂತೇಳಿ. ಆಶ್ವಾಸನೆ ಕೊಡೋದು ದೊಡ್ಡಲ್ಲ, ಅದನ್ನು ನಿಭಾಯಿಸೋದು ಬಹಳ ಮುಖ್ಯವಾಗಿರುತ್ತದೆ. ಅದು ಆಗದಿದ್ದ ಮೇಲೆ ಅಂಥ ಆಶ್ವಾಸಗಳನ್ನು ಕೊಡಬಾರ್ದು. ಅದರಿಂದ ಜನಗಳಿಗೆ ಸರಿಯಾದ ಸೌಲಭ್ಯ ಕಲ್ಪಿಸಿಕೊಟ್ಟು ಇನ್ನೇನು ಮುಂದಿನ ಕಿತ್ತ ಬಂದೆ ಹತ್ರ ಬರ್ತಾ ಇದೆ ಅಲ್ಲೇ, ಇದನ್ನು ಬೇರೆಯವರು ದುರುಪಯೋಗ ಮಾಡ್ಕೊಳ್ತಿರ್ತಾರೆ. ಜನಗಳ ಒಲವನ್ನು ಪಡಿಬೇಕಂದ್ರೆ ಜನಗಳಿಗೆ ನೋವುಂಟು ಮಾಡ್ದಂಗೆ ಸೌಲಭ್ಯ ಸೌಕರ್ಯಗಳು ಸರಿಯಾದ ರೀತಿಯಲ್ಲಿ ಸಿಗೋ ಥರ ಸರ್ಕಾರ ವ್ಯವಸ್ಥೆ ಮಾಡಲಿಲ್ಲ ಅಂದರೆ ಮುಂದಿನ ಇನ್ನೇನು ಹೇಳೋದೇ ಬೇಕಿಲ್ಲ, ಮುಂದೆ ಏನಾಗುತ್ತೆ ಅಂತೇಳಿ. ತಕ್ಕ ಪಾಠ ಕಲಿಸೋದಂತೂ ಶತಸಿದ್ಧ ಅನ್ನತಕ್ಕಂಥದ್ದು ಅಲ್ಲಿ ಏನು ರೋಸಿ ಹೋಗಿರೋ ಜನಗಳಿಂದ ಕೇಳಿ ಬರ್ತಾ ಇದೆ, ನಾವೆಂಥ ಕೆಲಸ ಮಾಡ್ಕೊಂಡ್ವಿ ಅಂತೇಳಿ. ಇದು ನಿಮಗೆ ಬೇಕಾ? ಅದು ನಗರಸಭೆ ಮುಂದೆ ಅಂತಲೂ ಜನಗಳ ಆಕ್ರೋಶನ ಹೇಳತೀರದು.
ಆದ್ದರಿಂದ ಮಾನ್ಯ ಸರ್ಕಾರ ಜನಗಳ ಆಕ್ರೋಶಕ್ಕೆ ಎಡೆ ಮಾಡಿಕೊಡದೆ ಸರಿಯಾದ ರೀತಿಯಲ್ಲಿ ಅವರಿಗೆ ಸೌಲಭ್ಯಗಳು ಸಿಗೋ ಥರ ಮಾಡಬೇಕಾಗಿ ಜನಗಳ ಒಳ್ಳೆಯ ಆಶೀರ್ವಾದ ಪಡಿಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ, ಯಾರಿಗೆ ಏನೇ ಅನ್ಯಾಯ ಆಗಿರಲಿ, ಯಾರಿಂದನೇ ಆಗಿರಲಿ, ಬಂದು ನಮ್ಮಲ್ಲಿ ಹೇಳ್ಕೊಬೋದಾಗಿದೆ. ನಮಸ್ಕಾರ.